ಪ್ರಿಯ ಮಕ್ಕಳೇ, ಪರಿಚಯ ಅಕಾಡೆಮಿಗೆ ಸ್ವಾಗತ. ನಮ್ಮ ಚಿತ್ತ ಶತಕದತ್ತ. ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾದರಿ ಪ್ಯಾಕೇಜ್ ಬಗ್ಗೆ ಓದ್ಕೊಳ್ಳೋಣ. ಇನ್ನು ಕನ್ನಡದಲ್ಲಿ ಬರೋ ಕನ್ನಡ ಪ್ಯಾಕೇಜ್ ಯಾವ್ದಪ್ಪ ಅಂದ್ರೆ ಆ ಪಾ ಗದ್ಯ ಪಾಠ ನಾಲ್ಕು ಭಾಗ್ಯ ಶಿಲ್ಪಿಗಳು. ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾವು ತಿಳ್ಕೊಳ್ಳೋಣ. ಇವನ್ನು ಒಂದು ಐದು ನಿಮಿಷದಲ್ಲಿ ಐದು ಸೆಕೆಂಡ್ದಲ್ಲಿ ನೀವು ರಿವಿಷನ್ ಮಾಡ್ಬೋದು. ನೋಡಿ, ಈ ಪಾಠದ ಗದ್ಯ ಭಾಗ ನಾಲ್ಕು ಭಾಗ್ಯಶಿಲ್ಪಿಗಳು. ಈ ಕೃತಿ ಯಾರಪ್ಪ ಅಂದ್ರೆ ಕೃತಿ ಪರಿಚಯ ಕೇಳ್ತಾರ, ಒಂದು ಫಿಕ್ಸ್ ಮೂರ್ ಮೂರ್ ಅಂಕ ಕೇಳ್ತಾರ. ಇದು ಮೂರ್ ಅಂಕದಲ್ಲಿ ನೀವು ಹೇಳ್ಬೇಕು, ಮೂರ್ ಅಂಕ ಫಿಕ್ಸ್ ಮಾರ್ಕ್ಸ್ ಇರ್ತೈತ್ರಿ. ಇನ್ನ ಡಿ ಎಸ್ ಜೆ ಗ ಜೆ ಎಫ್ ಗೌಡ್ರು ಇವರೊಂದು ಪರಿಚಯ ಕೇಳ್ತಾರೆ, ಹೌದಾ? ನೋಡ್ರಿ, ಇವ್ರು ಎಲ್ಲಿ ಹುಟ್ಟಿದ್ರು ಅಂದ್ರೆ ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪ ಗೌಡರು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರಹಳ್ಳಿ ಎಂಬಲ್ಲಿ ಜನಿಸಿದರು. ಮತ್ತು ಇವರು ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕ ಕಡಲಾಚೆ ಸಂ ಸಂಪರ್ಕಗಳು ಮೈಸೂರು ಒಡೆಯರು, ಜನಪದ ಆಟಗಳು ಎಂಬ ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಗೌರವ ಡಾಕ್ಟರ್ ಡಿ ಪದವಿಯನ್ನು ನೀಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನೋಡ್ರಿ, ಇವ್ರು ಎಲ್ಲಿ ಹುಟ್ಟಿದ್ರಪ್ಪ ಅಂದ್ರೆ ದಾರದಹಳ್ಳಿಯಲ್ಲಿ ಹುಟ್ಟಿದ್ರು. ಮತ್ತೆ ಇವರಿಗೆ ದೊರೆತಂತ ಪ್ರಶಸ್ತಿಗಳು ಯಾವ್ದಂದ್ರೆ ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕ ಕಡಲಾಚೆ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು ಎಂಬ ಇತ್ಯಾದಿ ಕೃತಿಗಳು ಬರೆದಿದ್ದಾರೆ. ಇವ್ರಿಗೆ ಸಿಕ್ಕಂತ ಪ್ರಶಸ್ತಿಗಳು ಯಾವಪ್ಪ ಅಂದ್ರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಇನ್ನ ಈ ಭಾಗ್ಯ ಶಿಲ್ಪಗಳಲ್ಲಿ ಕೇಳಬೇಕಾದ ಒಂದಾಗಂತ ಪ್ರಶ್ನೆಗಳು ಯಾವಪ್ಪ ಅಂದ್ರೆ ಮುಖ್ಯವಾಗಿ ನೋಡ್ರಿ, ಇಲ್ಲಿ ಒಂದ್ ಅಂಕ ಪ್ರಶ್ನೆಗಳು ಇಂಪಾರ್ಟೆಂಟ್. ಇವು ಎಲ್ಲಾ ಎಕ್ಸಾಮ್ ಕೇಳಲ್ಲ ಕೇಳಲ್ಲ ಕ್ವಶನ್ಗಳು. ನಾಲ್ವಡಿ ಕೃಷ್ಣ ರಾಜ ಒಡೆಯರು ಯಾವಾಗ ಪಟ್ಟಾಭಿಷೇಕರಾದರು ಅಂದ್ರ ನೋಡ್ರಿ, ಹದಿನೆಂಟುನೂರ ತೊಂಬತ್ತೈದರಲ್ಲಿ ಪಟ್ಟಾಭಿಷೇಕರಾದರು ನಾಲ್ವಡಿ ಒಡೆಯರು. ಇನ್ನು ಎರಡನೇದು, ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವದಕ್ಕಾಗಿ ಕಂಕಣಬದ್ಧರಾದರು? ಎರಡನೇ ಪ್ರಶ್ನೆ. ಉತ್ತರ, ಮೈಸೂರು ರಾಜ್ಯದ ಅಭಿವೃದ್ಧಿಗಾಗಿ ಬದ್ಧರಾದರು. ಇನ್ನು ಮೂರನೇ ಪ್ರಶ್ನೆ ಯಾವಪ್ಪ ಅಂದ್ರೆ ಏಷ್ಯಾ ಖಂಡದಲ್ಲೇ ಮೊದಲ ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು ಅಂತ ಕೇಳ್ಯಾರ. ಅದು ಯಾವ್ದಪ್ಪ ಅಂದ್ರೆ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ. ಇನ್ನು ಮೂರನೇ ಪ್ರಶ್ನೆ ಬಂದು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರರಿಗೆ ಯಾವ ಪದವಿ ನೀಡಿ ಗೌರವಿಸಿತ್ತು? ಸರ್ ಎಂಬ ಪದವಿ ನೀಡಿ ಗೌರವಿಸಿತ್ತು. ಇನ್ನು ಐದ ಐದನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರು ದಿವಾನರಾಗಿ ನೇಮಿಸಿದವರು ಯಾರು? ವಿಶ್ವೇಶ್ವರನ ದಿವಾನರಾಗಿ ನೇಮಿಸಿದವರು ಯಾರಪ್ಪ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇನ್ನು ವಿಶ್ವೇಶ್ವರಯ್ಯವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆ ಮಾಡಲಾಗುತ್ತದೆ? ಇಂಜಿನಿಯರ್ಸ್ ಡೇ ಅಂತ ಮಾಡ್ತಾರೆ. ಇನ್ನ ಮೂರು ಅಂಕದ ಪ್ರಶ್ನೆಗಳು ನೋಡೋಣ, ಅಥವಾ ನಾಲ್ಕು ಅಂಕಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ ಬಂದು, ನಾಲ್ವಡಿ ಕೃಷ್ಣ ರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿದ್ದವು? ನೋಡ್ರಿ, ಉತ್ತರ ಗ್ರಾಮೀಣ ನಿರ್ಮಲೀಕರಣ, ಎರಡನೇದು ವೈದ್ಯ ಸಹಾಯ, ಮೂರನೇದು ವಿದ್ಯಾ ಪ್ರಚಾರ, ನಾಲ್ಕನೇದು ನೀರಿನ ಸೌಕರ್ಯ, ಐದನೇದು ಪ್ರಯಾಣ ಸೌಲಭ್ಯ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು. ಇವೆಲ್ಲ ಸ್ವಯಂ ಆಡಳಿತ ಕೇಂದ್ರಗಳಾಗಿದ್ದವು. ಯಾರ ಕಾಲದಲ್ಲಿ? ನಾಲ್ವಡಿ ಕೃಷ್ಣರಾಜರ ಒಡೆಯರ್ ಕಾಲದಲ್ಲಿ.
ಇನ್ನು ಎರಡನೇ ಪ್ರಶ್ನೆ ಬಂದು ಏನಪ್ಪಾ ಅಂದ್ರೆ, ನಾಲ್ವಡಿ ಕೃಷ್ಣ ರಾಜ ಒಡೆಯರ ಕಾಲದಲ್ಲಿ ಯಾವ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬಂದವು? ನೋಡಿ, ಹತ್ತೊಂಬತ್ ನೂರರಲ್ಲಿ ಶಿವನ ಸಮುದ್ರ ಬಳಿ ಕಾವೇರಿನಿಂದ ಜಲವಿದ್ಯುತ್ ಯೋಜನೆ ಆರಂಭಿಸಿದರು ಮತ್ತು ವಾಣಿ ವಿಲಾಸ್ ಸಾಗರ ಮಾರಿ ಕಣಿವೆ ಯೋಜನೆ, ಕೃಷ್ಣ ರಾಜಸಾಗರ ಜಲಾಶಯ ಯೋಜನೆಯನ್ನು ಯಶಸ್ವಿಗೊಳಿಸಿದರು. ಇವು ಏನಪ್ಪಾ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ನೀರಾವರಿಗೆ ತಂದಂತ ಯೋಜನೆಗಳಾಗ್ಯಾವ, ಕಾರ್ಯರೂಪ ತಂದ ಯೋಜನೆಗಳು. ಇನ್ನು ಪ್ರಶ್ನೆ ಮೂರು ಏನಪ್ಪಾ ಅಂದ್ರೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರವರು ಏನೆಂದು ಹೇಳಿದ್ದಾರೆ? ಆಧುನಿಕ ಶಿಕ್ಷಣವೇ ಎಲ್ಲಾ ಸಮಸ್ಯೆಗಳಿಗೂ ಪರಮ ಉಚ್ಚ ಪರಿಹಾರವೆಂದು ನಂಬಿದ ಇವರು ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ತಾಂತ್ರಿಕ ಮತ್ತು ವೃತ್ತಿ ಪರ ಶಿಕ್ಷಣ, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಸ್ಥಾಪಿಸಿ ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು ಎಂಬ ಘೋಷಣೆ ಮಾಡಿದರು. ಏನು ಇವರು ಏನು ಶಿಕ್ಷಣದ ಬಗ್ಗೆ ಇಷ್ಟೊಂದು ಏನಪ್ಪ ಅಂದ್ರೆ ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು ಎಂದು ಘೋಷಣೆ ಮಾಡಿದರು. ಇನ್ನು ನಾಲ್ಕನೇ ಪ್ರಶ್ನೆ ಒಂದು, ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಏನೆಂದು ಹೇಳಿದ್ದಾರೆ? ನಾಲ್ಕು ಉತ್ತರ ನೋಡ್ರಿ, ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವರು ಹೆಚ್ಚು ಮಾತನಾಡುವರು ನುಡಿದಂತೆ ನಡಿಲಾರದೆಂ ನಡಿಲಾರವೆಂದು ಎಂ ನಡಿಲಾರದು ಎಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಕಡಿಮೆ ಮಾತನಾಡಿದಿರಿ, ಹೆಚ್ಚು ಕೆಲಸ ಮಾಡಿದಿರಿ, ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ಯಾರು ಹೇಳಿದರು? ನೆಹರು ಅವರು ಹೇಳಿದರು. ನೋಡ್ರಿ, ಐದನೇ ಪ್ರಶ್ನೆಯಿಂದ ಹಣಕಾಸಿನ ನೀತಿಯಲ್ಲಿ ಮಾರ್ಪಾಡು ಮಾಡಲು ವಿಶ್ವೇಶ್ವರವರು ಕೈಗೊಂಡ ಕ್ರಮಗಳು ಯಾವ್ಯಾವು ಅಂತ ಕೇಳ್ಯಾರ. ನೋಡಿ, ಅವ್ರು ಏನ್ ಮಾಡಿದ್ರು, ಯಾವ ಕ್ರಮ ತಗೊಂಡ್ರ, ರಾಜಕೀಯ ಆರ್ಥಿಕ ಚಟುವಟಿಕೆ ಭದ್ರ ಬುನಾದಿ ಹಾಕಲು ಹತ್ತೊಂಬತ್ ನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕ್ ಅನ್ನು ಸ್ಥಾಪಿಸಿದರು. ನಂತರ ಉಳಿತಾಯ ಬ್ಯಾಂಕ್, ಫೀಡರ್ ಬ್ಯಾಂಕ್, ಜೀವ ಜೀವ ವಿಮಾ ಯೋಜನೆ ಮತ್ತೆ ಸಹಕಾರಿ ಬ್ಯಾಂಕ್ಗಳನ್ನು ಸ್ಥಾಪಿಸಿ ಆರ್ಥಿಕ ಸಂಪತ್ತನ್ನು ಹೆಚ್ಚಿಸಿದರು.